ಏನಪ್ಪ? ಯೋಯ್, ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಯಾಕೆ?
ಏನು ಮಾಡ್ತಿದ್ದೆ ಅಲ್ಲಿ?
ಏ ಅದೇ ಅವೆಲ್ಲ ಸೊಪ್ಪೆಲ್ಲ ಬಂದವಲ್ಲ, ಅವನ್ನೆಲ್ಲ ಜೋಡ್ಸೋಣ ಅಂತ. ಯಾರನ ಹೋಲ್ಸೇಲಾಗೆ ಸ್ವಲ್ಪ ಒಂದೆರಡು ತಗೊಂಡೋಗ್ತಾರಲ್ಲ ಮನೆಗಳಿಗೆ, ರೇಷನ್ ಕಟ್ತೀವಲ್ಲ, ಅದಕ್ಕೆಲ್ಲನ ಕೊಡೋಕ್ಕಾಗುತ್ತೆ. ಬಾಕ್ಸ್ಗಳೆಲ್ಲ ಅಲ್ಲಿ ಇಳಿಸಿದ್ದೆ, ಅದಕ್ಕೆ ಅವನ್ನೆಲ್ಲ ಜೋಡ್ಸೋಣ ಅಂತ.
ಇಲ್ಲೋಡು, ನೀನು ಬರೀ ಅದು ಇದು ಮಾಡ್ತಾ ಕುಕ್ಕಬೇಡ ಅಲ್ಲಿ. ಬಾ ಇಲ್ಲಿ, ಇಲ್ಲಿರು. ಅಲ್ಲಿ ಒಡೆಯರು ಯಾಕ ನಾನು ನೋಡಿ ಆಗ್ಲಲ್ಲ ಅಲ್ಲಿ ಕಿಸಿತಾರೆ. ಹೋಗಿ ಹೇಳು ಬರ್ತೀನಿ. ಹ್ಞೂ, ಅಂಥದ್ದು ಏನು ಕೊಟ್ಟವನೇ ಅವನು, ಅಲ್ಲಿ ಕಿಸಿತೀರಾ? ಹಾಂ, ಅವನಿಗೂ ನಿನ್ಗೂ ಏನಾಗಬೇಕೇ, ಏನೈತೆ ಹಂಗೆ ಕಿಸಿತೀರಾ? ಅಂಥದ್ದು ಅಲ್ಲಿ ಅಲ್ಲಿ ಕಿಸಿತೀರಲ್ಲೇ ಅಂತೇಳಿ ಹೋಗುತ್ ಬರ್ತೀನಿ. ಅಲ್ಲಿ ಒಡೆಯರು ಅವಳು ನಗ್ತಾರೆ ಹಂಗೇನೆ, ಯಾವಾಗ ನೋಡಿದ್ರು ನಗ್ನಗ್ತಾ ನಗ್ನಗ್ತಾ ಮಾತಾಡ್ತಿರ್ತಾರೆ. ಯಾಕೈತ ನೋಡಿ ಅಗ್ಲಲ್ಲ ನಗ್ತಾರೆ, ನನ್ನೇ ನೋಡಿ ನಗ್ತಾರೆ ಅವರು. ಹ್ಞೂ, ನನ್ನೇ ನೋಡಿ ನಗೋದು. ಅದಕ್ಕೇನೆ ಹೋಗಿ ಸರಿಯಾಗಿ ಹೋಗೋದು ಬರ್ತೀನಿ. ಅಂಥದ್ದು ಏನು ಕೊಟ್ಟಾನ ಅವ್ನು ನಗ ಅಂಥದ್ದು? ಹ್ಞೂ, ಏನೋ ಕೊಟ್ಟವನೇನು ಅವನು, ಅದಕ್ಕೆ ಏನಾಯ್ತೋ ಸಂಬಂಧ. ಹ್ಞೂ, ಅವ್ರಿಗೂ ಅವ್ರಿಗೂ ಏನಾಯ್ತ ಏನೋ ಇರೋದಕ್ಕೆ ನಂಗೆ ಅಪಾಟಿ ಅಲ್ಲಿ ಕಿಸ್ಕೊಂಡು ಅಲ್ಲಿ ಒಡೆಯರು ಇರೋದು. ಹ್ಞೂ, ಚೆನ್ನಾಗಿದ್ದಾರೆ ಹುಡುಗಿಯರು. ಹ್ಞೂ, ಸರಿಯಾಗಿ ಹೋಗುತ್ತ ಬರ್ತೀನಿ ತಡಿ. ಹ್ಞೂ, ಏನು ಕೊಟ್ಟಿದ್ಯೋ ಅಂಥದ್ದು ಅವ್ರಿಗೆ ಅಪಾಟಿ ಅಲ್ಲಿ ಕಿಸಿತಾರೆ ನನ್ನ ನೋಡಿ. ಅಲ್ಲಿ ಕಿಸಿಬ್ಯಾಡ್ದು, ಅದ್ಯಾಕೆ ಅಲ್ಲಿ ಕಿಸಿತೀರ ನಮ್ಮನ್ನು ನೋಡಿ ಅಂತ ಹೇಳಿ ಹೋಗುತ್ತ ಬರ್ತೀನಿ ತಡಿ.
ಹ್ಞೂ ಸರಿ ಆಯ್ತು ಹೇಳಮ್ಮ, ಹೋಗಿ ಬರೋ. ನಾನು ಒಳಗೆಲ್ಲ ಸೋಪೆಲ್ಲ ಜೋಡಿಸ್ತಿರ್ತೀನಿ, ನನಗೆ ಹೋಗ್ಬಾ. ನೀನು ಸುಮ್ಮನೆ ಅತ್ತ ಸುಮ್ಮನೆ ಇದ್ದಿದ್ರೆ ಆಯ್ತು, ನೊಕ್ರ ಅವ್ರು ಅಲ್ಲಿ ಕಾಣ್ತವಿ, ನಮಗೇನೇನಾಗಲ್ಲ.
ಹ್ಞೂ, ನಾನಂಗೆ ಸುಮ್ಮನಿರೋದಿಲ್ಲ ಬಿಡು. ಹ್ಞೂ, ಅದೇಂಗೆ ಸುಮ್ಮನಿರ್ತಾರೆ, ನಾನು ಸುಮ್ಮನಿರೋದಿಲ್ಲ. ಓ, ಅವರು ನಗ್ತಾರೆ ಅಂತ ಹೇಳಿ ಸುಮ್ಮನಿದ್ರೆ ನಾಳೆ ಹೊತ್ನಾಗ ನನಗೆ ಇನ್ನೊಂದು ಮಾಡ್ತಾರೆ. ಹ್ಞೂ, ಏನು ಬೇಡ ಕಣಣ್ಣ, ನಾನು ಅವ್ರಿಗೆ ಸರಿಯಾಗಿ ಹೋಗುತ್ತ ಬರ್ತೀನಿ. ಹ್ಞೂ, ಹಂಗೆ ಹಿಂಗೆ ಹೋಗ್ಲಲ್ಲ, ಹೋಗ್ತೆ ಬರೋದು ನಾನು.
ನೀನು ಹೇಳಿದ್ರೆ ಸುಮ್ಮನಿರಲ್ ಕಣ್ ಮಾರಾಗಿತ್ತೆ ಅಂತ ವ್ಯಾಪಾರ ಮಾಡತ್ತಾಗ ಯಾಕೆ ಗುದ್ದಾಡೋದು, ಇನ್ನು 2 ದಿನ ಆಗಿಲ್ಲ ಸುಮ್ಮನಿರೋ ಅಂತ ಹೇಳಿರಿ.
ಹ್ಞೂ, ಅವಾಗಿನ ನಾನು ಬರೋಕ್ಕಿಲ್ಲ ನೋಡಲ್ಲ, ಅಲ್ಲಿ ಕಿಸಿತಾ ಇದ್ದಾರೆ. ಏನು ಹಂಗೇನೆ ನಾನು ನೋಡ್ತಾ ಇದ್ದೀನಿ ನಿನ್ನೆ ಸಿಂದಾನು, ಏನು ಅದೇನು ಸಿಕ್ಕೈತೆ ಏನೋ ಹಂಗೇನೆ ಅಲ್ಲಿ ಕಿಸಿತಾ ಇದ್ದಾರೆ. ಓ ಸಾರು ಹ್ಞೂ ನಿಂತ್ಕೊಂಡು ನಾನೇನು ಸುಮ್ಮನಿರೋದಿಲ್ಲ, ಹೋಗಿ ಅಡ್ರೆಸ್ ಬರ್ತೀನಿ ತಡಿ. ಓ, ನಾನು ಸುಮ್ಮನಿರೋ ಅಂತ ಹೆಂಗೆ ಸಲ, ಯಾವ ದಿನನಾಗಲಿ ಒಂದು ದಿನ ಆಗಲಿ ಆಗ ವ್ಯಾಪಾರ ಹೆಂಗೋ ಆಗುತ್ತೆ, ನನಗೇನು ಗೊತ್ತೈತಿ, ನನಗೆ ಹಂಗಾಗುತ್ತೆ ಎಂಬುದು ನನಗೆ ಗೊತ್ತೈತಿ. ಓ, ನಾನು ಅಷ್ಟು ಸುಲಭವಾಗಿ ನಾನು ಯಾಮಾರ ಅಂತಳಲ್ಲ ನನ್ನ. ಲೌಡರ್ಗೆ ಏನು ಸಿಕ್ಕೈತ ಅಂತದ್ದು? ಏನು ಹಂಗೆ ಅಲ್ಲಿ ಕಿಸಿತಾರೆ ಹಂಗೆ ಅವಾಗಿಂದ ನಾನು ಬರೋಕ್ಕಿಲ್ಲ, ಅಲ್ಲಲ್ಲ ಇತ್ಲ ನೋಡ್ತಾರೆ ಅಲ್ಲಿ ಕಿಸಿತಾರೆ, ಇತ್ಲ ನೋಡ್ತಾರೆ ಅಲ್ಲಿ ಕಿಸಿತಾರೆ. ಅಂಥದ್ದೇನು ಕೊಟ್ಟಾನ ಅವನು ಅಲ್ಲಿ ಕಿಸಿ ಅಂತದ್ದು?
<laughs> ಪಾತಣ್ಣನ ನೆನೆಸ್ಕೊಂಡ್ರೆ ಈಗಲೂ ನಗು ಬರುತ್ತೆ ಪ್ರೀತಿ ಪ್ರೇಮ. ಇಲ್ಲಿ ನೋಡಿಲಿ, ಆ ಅಣ್ಣನ ಕರ್ಕೊಂಬಂದ್ಬಿಟ್ಟು ಅಲ್ಲಿ ಕುಂಡ್ರಿಸಿದ್ರು. ಅಣ್ಣ ನಮ್ಮ ಅಂಗಡಿಗೆ ಬಾ, ಅಣ್ಣ ನಮ್ಮ ಅಂಗಡಿಗೆ ಬಾ ಅಂತ ಹೇಳಿ ಕರಿಯೋದಕ್ಕೆ ಕುಂಡ್ರಿಸಿದ್ರು. ಬಂಟಿನೂ ಇವನು ಕರ್ಕೊಂಬಂದು, <laughs> ಇಲ್ಲೋಡು ಕಂಟಿ ಬಂಟಿ ಇಬ್ಬರು ಕರ್ಕೊಂಬಂದಿದ್ರು. ಏ ಹೋಗಿ ಅದೊಂಥರ ಕಾಮಿಡಿ ಸಖತ್ತಾಗಿತ್ತು ಪಾತಣ್ಣಂದು. ಪಾತಣ್ಣಂಗೆ ಅವನು ಸ್ವಲ್ಪ ಗೊತ್ತಾಗ್ತಾ ಇರಲಿಲ್ಲ, ಅವನಿಗೊಂದು ಸ್ವಲ್ಪ ತಲೆ ಒಂಥರ ಏನೋ ಬುದ್ಧಿ ಕಡಿಮೆ ಪಾತಣ್ಣನಿಗೆ. ಅವಾಗ ಸಖತ್ತಾಗಿತ್ತು. ಪಾತಣ್ಣನ ಈಗಲೂ ನೆನೆಸ್ಕೊಂಡ್ರೆ ನಗು ಬರುತ್ತೆ. ನಾನು ಒಂದೊಂದ್ಸತಿ ಹೇಳ್ತಿರ್ತೀನಿ, ಪಾತಣ್ಣ ಹಿಂಗೆ ಮಾಡಿದ್ದೆ ನೀನು ಅಂತ. ಏ ಸುಮ್ಕಿರಪ್ಪ, ಅದೇನೋ ನನಗೆ ಗೊತ್ತಿಲ್ಲ ಅಂಬುತ್ತಿ.
ಹೌದೇನು? <laughs> ಅವಾಗಿನ ನಗು ಬತ್ತೈತೆ. ಹಾಗಾದ್ರೆ ಹುಡುಗಿನ ಹೋಗಿ ನಮ್ಮ ಅಂಗಡಿ ಬಾ, 50 ರೂಪಾಯಿ ಕೊಡ್ತೀನಿ ಬಾ, 50 ರೂಪಾಯಿ ಕೊಡ್ತೀನಿ ಬಾ ಅಂತ ಕರೆದೈತೆ.
<laughs> ಹಂಗೆ ಕರ್ದಿಲ್ಲ ಪ್ರೇಮ, ಅವಣ್ಣ ಹೆಂಗೆ ಕರ್ದೈತೆ ಅಂತಂದರೆ, ಬಾ ಬಂಟಿ ಹೇಳ್ದ ಬಾ 50 ರೂಪಾಯಿ ಕೊಡ್ತಾನಂತ ಬಾ, ಬಂಟಿ ಹೇಳ್ದ ಬಾ 50 ರೂಪಾಯಿ ಕೊಡ್ತಾನಂತ ಬಾ, ಬಂಟಿ ಹೇಳ್ದ ಬಾ 50 ರೂಪಾಯಿ ಕೊಡ್ತಾನಂತೆ ಬಾ, ಹ್ಞೂ ಬಂಟಿ ಅಂಗಡಿ ಬಾ 50 ರೂಪಾಯಿ ಕೊಡ್ತಾನಂತೆ, ಬಂಟಿ ಕರಿತಾನೆ ಬಾ 50 ರೂಪಾಯಿ ಕೊಡ್ತಾನಂತೆ, ಹ್ಞೂ ಬಾ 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 ಅಂತ ಹೇಳಿ ಅದು ಯಾವುದೋ ಹುಡುಗಿನ ಕರೆದು ಹಣ್ಣು ಅಂಗಡಿ ತಕ ಹೋಗಿತ್ತ ಹುಡುಗಿ, ಇಲ್ಲಿ ಬರಬೇಡ ಬಾ ಬಂಟಿ ಕರಿತಾ ಇದ್ದಾನೆ ಬಾ, ಹ್ಞೂ ಬಂಟಿ ಕರಿತಾ ಇದ್ದಾನೆ ಬಾ ಅಂತ ಹೇಳಿ ಕರೆದ್ಬಿಟ್ಟು ಇಲ್ಲೋಡು ಒಳ್ಳೆ ಸಖತ್ತಾಗಿತ್ತವ ಕಾಮಿಡಿ ಒಂದೆರಡು ದಿವಸ. ಅಯ್ಯೋ ನಾನು ನಿಮ್ಮ ಅಮ್ಮ ಇರು ನಗ್ತಿದ್ವಿ ಅನ್ಬೇಡ, ಅಷ್ಟಿಷ್ಟು ನಗ್ತಿರ್ಲಿಲ್ಲ ಬಿಡತ್ಲಾಗೆ.
ಹ್ಞೂ, ಮತ್ತೆ ಹಂಗೆ ಕರೆದ್ರೆ?
ಪಾತಣ್ಣಗೆ ಗೊತ್ತಾಗ್ತಿರ್ಲಿಲ್ಲ, ಯಾರನ್ನ ಆಗ್ಲಿಲ್ಲ, ಬಾ 50 ರೂಪಾಯಿ ಕೊಡ್ತೀನಿ ಬಾ, 50 ರೂಪಾಯಿ ಕೊಡ್ತೀನಿ ಬಾ, ಕೊಡು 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 50 ರೂಪಾಯಿ ಕೊಡು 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 50 ರೂಪಾಯಿ ಅಂಬದು. 50 ರೂಪಾಯಿಗೋಸ್ಕರ ಅಷ್ಟೇನೆ ಯಾರನ್ನ ಬರೋಕ್ಕಿಲ್ಲ, ಎಲ್ಲೆಲ್ದಾರನೂ ಹೋಗಿ ಬಾ 50 ರೂಪಾಯಿ ಕೊಡ್ತಾನೆ ಬಂಟಿ ಅಂತ ಹೇಳಿ ಎಲ್ಲರನ್ನ ಕರ್ಕೊಬರೋದು ಕರಿಯೋದು. ಅಯ್ಯೋ ಒಂಥರ ಸಖತ್ತಾಗಿತ್ತು ಅವಾಗ. ಯಾರನ್ನಾಗಲಿ 50 ರೂಪಾಯಿ ಕೊಡು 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 50 ರೂಪಾಯಿ ಕೊಡು ಕೊಡು 50 ರೂಪಾಯಿ ಕೊಡು ಕೊಡು 50 ರೂಪಾಯಿ, 50 ರೂಪಾಯಿ ಅಂದರೆ ಪಾತಣ್ಣಗೆ ಸಿರಿನ ಸಿರಿ ಅವಾಗ. 50 ರೂಪಾಯಿ ಸಿಕ್ಕೈತೆ ಅಂದರೆ ಒಂಥರ ಏನೋ 100 ರೂಪಾಯಿ ಕೊಟ್ಟರೆ ಮುಟ್ತಿರ್ಲಿಲ್ಲ, 1000 ರೂಪಾಯಿ ಕೊಟ್ಟರು ಮುಟ್ತಿರ್ಲಿಲ್ಲ, 50 ರೂಪಾಯಿ ಅಂದರೆ ಸಿರಿ ಹಂಗೆ. <laughs> ಪಾತಣ್ಣಂದು 50 ರೂಪಾಯಿ ಪ್ರಿಯ ಅವಾಗ.
ಹಂಗೇನು 50 ರೂಪಾಯಿ ಅಂದ್ರೆ ಯಾಕೆ ಅಷ್ಟಿಷ್ಟ?
50 ರೂಪಾಯಿ ಕುಡಿಯೋಕೆ ಕೊಡಾರಲ್ಲ, ಒಂದಿಟ್ಟು ಕುಡಿಯೋದಲ್ಲ, ಅದಕ್ಕೆ 50 ರೂಪಾಯಿ ಅಂದರೆ ಕುಡಿಯೋಕೆ ಕೊಡ್ತಾರೆ. 50 ರೂಪಾಯಿ ಸಾಕು, ಹೆಚ್ಚಾಗಿ ಕೊಟ್ಟರು ಇಸ್ಕೊಂತಿರ್ಲಿಲ್ಲ, ಕಮ್ಮಿ ಕೊಟ್ಟರು ಬೇರೆ ನೋಟ್ ಯಾವ ಕೊಟ್ಟರು ಇಸ್ಕೊಂತಿರ್ಲಿಲ್ಲ. 50 ರೂಪಾಯಿ ನೋಟ್ ಅಂದರೆ ಪ್ರಿಯ ಪಾತಣ್ಣನಿಗೆ. <laughs> ಹಂಗೆ ಅವಾಗ ಒಳ್ಳೆ ಸಖತ್ತಾಗಿತ್ತು ಬಿಡು. ಹ್ಞೂ ಪಾತಣ್ಣನ ಕಾಮಿಡಿ. ಹ್ಞೂ ಇವಾಗ ಹೆಂಗ ಚೆನ್ನಾಗೈತತ್ತ. ಹ್ಞೂ ಇವಾಗ ಹೆಂಗೋ ಇಬ್ಬರು ಗಂಡ ಹೆಂಡ್ತಿ ಎಲ್ಲ ಚೆನ್ನಾಗಿದ್ದಾರೆ.
ಲೌಡ್ಯಾರ್ಗೆ ಬಿಗ್ಯಾಗ ಬದುಕಿಲ್ಲ. ಹ್ಞೂ, ನಮ್ಮ ಅಂಗಡಿ ಕಡೆಗೆ ನೋಡ್ತಾರೆ ಅಲ್ಕಿಸಿತಾರೆ, ನಮ್ಮ ಅಂಗಡಿ ಕಡೆಗೆ ನೋಡ್ತಾರೆ ಅಲ್ಕಿಸಿತಾರೆ. ಹ್ಞೂ, ಏನು ಕೊಟ್ಟವನೇ ಅವನು ಅಂತದು ಅಲ್ಕಿಸಿ ಅಂತದು ನಿಮ್ಮಿಬ್ರಳ್ಗೆ ಲೌಡ್ಯಾರ? ಹಾಂ, ಏನ್ರೇ ಏನ್ರೇ ಅಲ್ಕಿಸಿತೀರಲ್ಲೇ ನಾನು ನೋಡಿ. ಏಯ್, ನಿನ್ ನೋಡಿ ಯಾರು ಅಲ್ಕಿಸ್ತವ್ರೆ, ಮುಚ್ಕೊಂಡು ಹೋಗು. ನಾವೇನೋ ಮಾತಾಡ್ತಾಯ, ನಾನು ನಮ್ಮ ಅಣ್ಣ ನಿಂತ್ಕೊಂಡಿದೀವಿ, ಸುಮ್ಮನೆ ಹೋಗು. ಓಹೋ, ಅಣ್ಣ ಇಂತ ಯಾರನ ಹಂಗೆ ನಗ್ತಾ ನಲಿತಾ ನಿಂತ್ಕೊಂತಾರೇನಿ? ಅಲ್ಲ, ಹೆಂಗ್ ಮಾತಾಡ್ತಾರ ನೋಡು, ಅಲ್ಕಿಸಿತಾರೆ. ಅಲ್ಲ, ನನ್ನ ನೋಡಿ ಯಾಕೆ ಅಲ್ಕಿಸಿತೀರ ನೀವು? ಅಮ್ಮ ತಾಯಿ, ನಿನ್ ನೋಡಿ ಯಾರನ್ನು ಅಲ್ಕಿಸ್ತಿಲ್ಲ, ಸುಮ್ಮನೆ ಹೋಗು. ಅನ್ಕಂಡ್ರೆ ನನ್ನ ನೋಡಿ ನೀವು ಅಲ್ಕಿಸ್ತಾ ಇರೋದು.
ಇಲ್ಲೋಡು, ನಾವು ಸುಮ್ಮನೆ ತಮಾಷೆಗೆ ಏನೋ ಮಾತಾಡ್ಕೊಂಡು ನಾವು ನಗ್ತಾ ಇರೋದು. ನೀವು ಹಿಂಗೆಲ್ಲನ ಮಾತಾಡಬೇಡ್ರಿ ನೋಡು, ಹೇಳಿರ್ತೀನಿ, ಹಿಂಗೆಲ್ಲ ಮಾತಾಡಬೇಡ್ರಿ ನೀವು, ಸುಮ್ಮನೆ ಹೋಗೋದ್ ಕಲೀರಿ, ನಾವು ನಿಮ್ಮ ಸವಾಸಕ್ಕೆ ಬಂದಿಲ್ಲ.
ಹ್ಞೂ, ಸುಮ್ಮನಿರೋ ಅಲ್ಕ. ಹಾಂ, ಎಲ್ಲ ಗೊತ್ತೈತೆ, ಸುಮ್ಮನಿರೋ. ಏನು ಕೊಟ್ಟಿದ್ಯಾ ಅಂತದ್ದು ಇಬ್ರಳುನು ಹಂಗೆ ಅಷ್ಟೊಂದು ಅಲ್ಕಿಸಿತಾ ಇದಾರಲ್ಲ, ಏನು ಕೊಟ್ಟಿದ್ಯಾ ನೀನು ಅಂತದ್ದು? ಇನ್ನೋಡ್ ನಗ್ಲಿಲ್ಲ ಅಂತ ಹೇಳಿದ್ರೆ ಏನೇ ಮಾತಾಡೋದು? ಏನು ಕೊಟ್ಟಿದ್ಯಾ ಅಂತ ಕೇಳ್ತೀಯ? ಏನು ಮಾತಾಡ್ತಾ ಇದೀಯಾ? ನಮ್ಮ ಅಣ್ಣ ಅದು ಅಂತ ಹೇಳ್ತಾ ಇದೀವಿ, ಏನೇನೋ ಮಾತಾಡ್ತೀಯ ಬೈಕ್ ಬಂದಂಗೆ. ಲೌಡಿ, ಏನಿಲ್ಲ ನೋಡು ಮಾತಾಡ್ಬಿಟ್ರೆ ಏನ್ ಹಂಗ್ ಮಾತಾಡ್ತೀಯ? ಏ ಬಿಡ್ರೆ, ನಾನೇನಿಲ್ಲ ತಿರುಗಿಸ್ಕೊಟ್ಟಿದ್ದೀನಿ ಅಂದ್ರೆ.
ನೋಡು, ಅನ್ನ ಹೊಡಿತಾಳೆ ತಿರುಗಿಸಿ ಮಾತಾಡೋದು ಮಾತಾಡಿ. ಓ, ನನಗೆ ಹೊಡಿತೀಯ? ಏನಿಲ್ಲ ನೋಡು, ಕೈ ತಿರ್ವಿಕ್ ಬಿಡ್ತೀನಿ. ಕೈ ತಿರ್ವಿಕ್ಕು ಹೇಳ್ತೀನಿ, ಲಟಿಕ್ ಅನ್ಬೇಕು ಕೈ, ಹಂಗೆ ತಿರ್ವಿಕ್ಕು ಹೇಳ್ತೀನಿ, ಸುಮ್ಮನೆ ಆಗ್ತಾಳೆ. ಅಲ್ಲ, ಬಂದು ಹೆಂಗೆ ಮಾತಾಡ್ತಾಳೆ? ನಾವೇನೋ ಖುಷಿ ಖುಷಿಯಾಗಿ, ನಾವು ನಮ್ಮ ಅಪ್ಪ ಏನೋ ನಮ್ಮ ಅಮ್ಮ ಏನೋ ಇಲ್ಲೇ ಕೆಲಸ ಮಾಡಿದ್ದು, ನಾವೇನೋ ನೆನೆಸ್ಕೊಂಡು ನಗ್ತಾ ಇದೀವಿ. ನಿನ್ನ ನೋಡಿ ಯಾರು ನಗ್ತಾರೆ? ನೀನು ಏನೇನೋ ತಿಳ್ಕೊಬಿಟ್ಟು ನಿನ್ನ ಮೇಲೆ ಏನೇನೋ ನೀನೇ ಎಲ್ಲ ಕಲ್ಪನೆ ಮಾಡ್ಕೊಂಡು ಬಂದ್ಬಿಟ್ರೆ, ಎಲ್ಲ ನಮ್ಮ ಅಂಗಡಿ ತನಕ ನಾವು ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ನಾವು ವ್ಯಾಪಾರ ಮಾಡಿದ ಜಾಗದಲ್ಲಿ ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳಿ ವ್ಯಾಪಾರ ಮಾಡ್ತಾ ಇರೋದು. ನಗ್ನಾಗ್ತಾನೆ. ಜನ ಇದ್ರು ಇಷ್ಟೊತ್ತು ಗಂಟನ, ಅದಕ್ಕೆ ಇವಳಿಗೆ ಹೊಟ್ಟೆ ಉರಿ ಏನೋ ನಮ್ಮ ಅಂಗಡಿ ಮುಂದೆ ಜನ ಇರೋದು ನೋಡಿ ಹೊಟ್ಟೆ ಉರಿ ಬಂದ್ಬಿಟ್ಟೈತೆ, ಅದಕ್ಕೇನೆ ಇವರೆಲ್ಲ ಚೆನ್ನಾಗಿದ್ದಾರೆ ನಾನು ನಗ್ನಾಗ್ತಾ ಅಂತ ಹೇಳಿ ಇಡೀ ಸಹಿಸ್ಕೊಳಕ್ ಆಗ್ತಿಲ್ಲ. ಏನು ನೀನು ಒಬ್ಳೇ ಚೆನ್ನಾಗಿರ್ಬೇಕೇನೆ, ಬೇರೆ ಯಾರು ಚೆನ್ನಾಗಿರ್ಬಾರ್ದಾ? ಅಲ್ಲ, ಹೆಂಗ್ ಮಾತಾಡ್ತೀಯಲ್ಲ ನೀನು? ಏನೋ ನಿನ್ನೇನಾದ್ರೂ ಕೇಳಿದ್ವಾ, ಏನಾದ್ರೂ ಮಾತಾಡ್ಸಿದ್ವಾ? ನಮ್ಮ ಪಾಡಿಗೆ ನಾವು ನಗ್ನಗ್ತಾ ನಿಂತ್ಕೊಂಡ್ರೆ ನಿನಗೇನೆ ದಾಡಿ, ಏನು ಕೊಟ್ಟಿದ್ದಾನೆ ಅಂತ ಕೇಳ್ತೀಯಲ್ಲ? ಹಾಂ, ಏನು ಕೊಡ್ಬೇಕೆ? ಏನು ನಮಗೆ ಕೊಟ್ರೆ ನಿನಗೇನು ಚಿಂತೆ? ಮುಚ್ಕೊಂಡಿರ್ಬೇಕು. ಏನು ಕೊಟ್ಟಿದ್ದಾನೆ ಹಂಗೆ ನಗ್ತಾ ಇದ್ದೀರಂದ್ರೆ ನಮ್ಮ ಇಷ್ಟ, ನಾವು ನಗ್ತಾ ಇದ್ದೀವಿ, ನಗ್ತಾನ ನಗ್ತೀವಿ, ಅಳ್ತಾನ ಅಳ್ತೀವಿ. ನಿನಗೇನಕ್ಕೆ ಬೇಕು? ಹಾಂ, ಏನು ಕೊಟ್ಟಿದ್ದಾನೆ ಅವ್ನು ನಿನಗೆ ಅಂಥದ್ದು ಅಂತ ಮಾತಾಡ್ತೀಯಲ್ಲ ಲೌಡಿ, ಗೊತ್ತಾಗೋದಿಲ್ವಾ ನಿನಗೆ? ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ. ಇಲ್ಲೋಡು, ನೀನು ಹೆಂಗಿರ್ಬೇಕು ಹಂಗಿರ್ಬೇಕು, ಒಬ್ಳು ಹೆಂಗ್ಸಾಗಿ ಇಷ್ಟೊಂದಲ್ಲ ಆಡೋದು ನೀನು. ಹ್ಞೂ, ನಮ್ಮ ಪಾಡಿಗೆ ನಾವು ಸುಮ್ಮನೆ ನಿಂತ್ಕೊಂಡಿದ್ರು ಇಲ್ಲಿ ಜಗಳ ಮಾಡಕ್ಕಂತ ಬಂದಿದೆಯಲ್ಲೇ. ಮರ್ಯಾದೆಗೆಟ್ಟ ಮರ್ಯಾದೆ ಇಲ್ದಂಗೆ ಮಾತಾಡ್ತವೆ. ಹ್ಞೂ, ಅಲ್ಲ ಹೆಂಗ್ ಮಾತಾಡ್ತಾ ಇದಾವ ನೋಡು. ಮರ್ಯಾದೆ ಇಲ್ದಾಳು, ಮರ್ಯಾದೆ ತಗೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ನಿನಗೆ ಯಾರೇ ಮರ್ಯಾದೆ ಕೊಡ್ತಾರೆ ಹಿಂಗೆ ಮಾತಾಡಿದ್ರೆ? ಹಾಂ, ಒಳ್ಳೆ ನೋಡಕ್ಕೆ ಹೆಂಗಿದ್ಯಾ? ಅಲ್ಲ, ನಮ್ಗಿನ ದೊಡ್ಡವಳಾಗಿರ್ಬೋದು, ಮರ್ಯಾದೆ ಕೊಡ್ತಿದ್ವಿ, ಆದ್ರೆ ನೀನು ಹಿಂಗೆ ಮಾತಾಡ್ತಾ ಇದೆಯಲ್ಲ, ಗೊತ್ತಾಗೋದಿಲ್ವಲ್ಲ? ಅಣ್ಣ ತಂಗಿ ಅನ್ನೋ ಸಂಬಂಧನೂ ಇಲ್ವಾ? ಹಂಗೆ ಮಾತಾಡ್ತೀಯ? ನಮ್ಮ ಅಣ್ಣ ಆಗಬೇಕು ಅಂತ ಹೇಳಿ ನಮ್ಮ ಅಣ್ಣ ಅಂತ ಮಾತಾಡ್ತಿದ್ರೆ ಏನು ಕೊಟ್ಟವನೇ ಅವನು, ಏನೈತೆ ಸಂಬಂಧ ಅಂತ ಮಾತಾಡ್ತೀಯಲ್ಲ, ಸಂಬಂಧ ಕಟ್ಟಿ ಗೊತ್ತಾಗೋದಿಲ್ವಾ? ನಾಚಿಕೆ ಆಗೋದಿಲ್ವಾ? ಮಾನ ಮರ್ಯಾದೆ ಇಲ್ದವಳೆ ಹಿಂಗೆ ಮಾತಾಡ್ತೀಯ ನೀನು? ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಬರಬೇಕಲ್ಲ, ಏನಿಲ್ಲ. ಸುಮ್ಮನೆ ರಶಣ ಹೆಂಗ್ ಮಾತಾಡ್ತಾಳೆ ನೋಡಿ ಯಮ್ಮ. ನಾವು ಯಮ್ಮನ್ ಏನಾದ್ರೂ ಮಾತಾಡ್ಸಿದ್ರೆ, ನಾವೇನೋ ಮಾತಾಡ್ಕೊಂಡು ಹೋಗ್ತಿದ್ರೆ ಯಮ್ಮನ್ ನನ್ನೇ ನೋಡಿ ನಗ್ತಾ ಇದ್ದಾರೆ ಅನ್ನಂಗೆ ಆಗೈತೆ.
ಏ ಯಾಕೆ ಹರ್ಷಣ್ಣ? ಇಲ್ಲೋಡ್ ರಘು, ನಮ್ಮ ಮನೇಲಿ ಏನೋ ನಾವು ಮಾತಾಡ್ಕೊಂಡು ನಗ್ತಾ ಇದ್ರೆ ಇವ್ ಅಮ್ಮನೋಳು ನನ್ನ ನೋಡಿ ನಗ್ತಾ ಇದ್ದಾರೆ ಅಂತ ಹೇಳಿ ಜಗಳ ಮಾಡೋದಕ್ಕೆ ಬಂದಿರೋದ. ಅಯ್ಯೋ ಅಯ್ಯಮ್ಮ, ಏನು ಇಂಥದ್ದಾಗೈತೆ ಅಮ್ಮ, ನಿನಗೆಲ್ಲ ಮಾತಾಡ್ಬೇಡ ನೀನು.
ಸುಮ್ಮನಿರು, ಹಿಂಗೆ ಮಾತಾಡಿದ್ರೆ ಒಂದ್ಸತಿ ಸುಮ್ಮನೆ ಬಿಟ್ರೆ ಇನ್ನೊಂದು ಮಾತಾಡ್ತಾಳೆ ಈ ಅಮ್ಮ. ಹ್ಞೂ, ಅಲ್ಲ ನೆಟ್ಟಗೆ ಮಾತಾಡಬೇಕು, ಒಂದು ಹೆಂಗ್ಸಾಗಿ ಗೊತ್ತಾಗೋದಿಲ್ವ ಈ ರೀತಿ ಮಾತಾಡೋದಕ್ಕೆ? ಹಾಂ, ಏನು ಬಾಯಿ ಐತೆ ಅಂತ ಹೇಳಿ ಮೂಳಿಲ್ಲದ ನಾಲ್ಗೆ ಏನು ಬೇಕಾದ್ರೂ ಮಾತಾಡ್ಬೋದು ಅಂತ ಮಾತಾಡ್ತಾಳಲ್ಲ ಈ ಅಮ್ಮ, ಮಾನ ಮರ್ಯಾದೆ ಇಲ್ದವಳು ಯಾಕೆ ಹಿಂಗೆ ಮಾತಾಡ್ತಾಳೆ? ನೋಡಿದ್ರಲ್ಲ ವೀಕ್ಷಕರ, ನಾವು ಪಾತಾಡೋನ್ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ, ಈ ಅಮ್ಮ ನನ್ನ ನೋಡಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಜಗಳ ಮಾಡೋದಕ್ಕೆ ಬಂದಿದ್ದಾಳೆ. ಅದ್ರಾಗ ಏನು ಕೊಟ್ಟವನಿ ನೀವು ನಿನಗೆ ಅವರು, ಅವ್ನು ಏನು ಕೊಟ್ಟವನಿ ಅಂಥದ್ದು ಹಂಗೆ ನಗ್ತೀರಾ ಅಂತ ಹೇಳಿ ಹೆಂಗೆ ಮಾತಾಡ್ತಾಳೆ ಈ ಅಮ್ಮ. ಇದೊಂದ್ಸತಿ ಸುಮ್ಮನೆ ಬಿಟ್ರೆ ನಾಳೆ ಹೊತ್ನಾಗ ಇನ್ನೊಂದು ಮಾತಾಡ್ತಾಳೆ. ಅದಕ್ಕೆ ಚೆನ್ನಾಗೆ ನಾನು ಪ್ರೀತಿ ಹಿಡ್ಕೊಂಡು ಸರಿಯಾಗಿ ಬಾರಿಸಿದ್ವಿ ನೋಡಿ ನಾಲ್ಕು ಕೆಟ್ಟು. ಮತ್ತೆ ಹಿಂಗೆ ಮಾತಾಡಿದ್ರೆ ಯಾರು ತಾನೇ ಸಹಿಸ್ಕೊಂತಾರೆ? ನಾವೇನೋ ಮಾತಾಡ್ತೀವಿ, ಈ ಅಮ್ಮ ಸುಮ್ಮನೆ ಸುಮ್ಮನೆ ಜಗಳ ಮಾಡೋಕೆ ಬಂದರೆ ಅಂಗಡಿ ಹತ್ರ ಜನ ಇದ್ರು, ಅದನ್ನ ನೋಡಿ ಸಹಿಸ್ಕೊಳಕ್ಕಾಗಿಲ್ಲ, ಅದೇ ಹೊಟ್ಟೆವರಿಗೆ ಹಿಂಗೆ ಬಂದಿದ್ದಾಳೆ ಈ ಅಮ್ಮ. ಹ್ಞೂ, ಜಗಳ ಮಾಡ್ಬೇಕಂತಾನೆ ಬಂದಿರೋದು ಇವಳು. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.